ಪ್ರಿಯ ವೀಕ್ಷಕರೇ, ಇದು ಯಲ್ಲಾಪುರ ತಾಲೂಕಿನ ಉಮ್ಮಚ್ಗಿ ಬ್ಯಾಂಕ್ ದರೋಡೆ ಪ್ರಕರಣದಲ್ಲಿ ಭಾಗಿಯಾದ ಮಾಸ್ಟರ್ ಮೈಂಡ್ ರಫೀಕ್ ಬಂಧನವಾದ ವಿಚಾರ ತಮ್ಮ ಮುಂದೆ ಇಡ್ತಾ ಇದ್ದೇನೆ. ತಾಲೂಕಿನ ಉಮ್ಮಚ್ಗಿ ಬ್ಯಾಂಕ್ ದರೋಡೆಗೆ ಯತ್ನ, ಬೆಂಕಿ ಹಚ್ಚಿ ದಾಖಲೆ ಪತ್ರಗಳ ಸುಟ್ಟ ಪ್ರಕರಣದ ಮಾಸ್ಟರ್ ಮೈಂಡ್ ರಫೀಕ್ ಬಂಧನವಾಗಿದೆ. ಇಬ್ಬರು ಸಹಚರರು ಸಹ ನ್ಯಾಯಾಂಗ ಬಂಧನದಲ್ಲಿ ಇರಿಸಲಾಗಿದೆ. ನಟೋರಿಯಸ್ ಮಹಮ್ಮದ್ ರಫೀಕ್ ಇಸ್ಮಾಯಿಲ್ ಬಂಟ್ವಾಳ ಮೂಲದವನಾಗಿದ್ದು, ಎರಡು ರಾಜ್ಯಗಳ ಪೊಲೀಸರ ನಿದ್ದೆಗೆಡಿಸಿದವನು. ಈತನ ಮೇಲೆ ಎರಡು ರಾಜ್ಯಗಳಲ್ಲಿ ಗಂಭೀರವಾದ 50ಕ್ಕೂ ಹೆಚ್ಚು ಪ್ರಕರಣಗಳು ದಾಖಲಾಗಿವೆ. ಹಲವು ಕಡೆಗಳಲ್ಲಿ ರಾಜಾರೋಷವಾಗಿ ಕಳ್ಳತನ ಮಾಡ್ತಿದ್ದ, ಅಷ್ಟೇ ನಾಜೂಕಾಗಿ ತಪ್ಪಿಸ್ಕೊಳ್ತಿದ್ದ. ರಫೀಕಿನ ಕೇಸ್ ರೆಕಾರ್ಡೇ ಆ ರೀತಿ ಇದೆ. ರಫೀಕ್ ಮೇಲೆ ಕಳ್ಳತನ, ರಾಬರಿ, ದರೋಡೆ, ಕೊಲೆಗೆ ಯತ್ನ, ವಾಹನ ಕಳ್ಳತನ, ಜಬರ್ದಸ್ತಿ, ಮನೆಗಳ್ಳತನ, ಸರಗಳ್ಳತನ ಸೇರಿದಂತೆ ಒಟ್ಟು 50ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ. ಕರ್ನಾಟಕ ಮತ್ತು ಕೇರಳ ಪೊಲೀಸರಿಗೆ ಬೇಕಾದ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ಈತ. ಬೆಂಗಳೂರಿನ ಬಂಗಾರದ ಅಂಗಡಿಯೊಂದರಲ್ಲಿ ಆತ ಮಾಲೀಕ ಮತ್ತು ಸಿಬ್ಬಂದಿಗಳಿಗೆ ಗನ್ ತೋರಿಸಿ ಕೈಗೆ ಸಿಕ್ಕಷ್ಟು ಬಂಗಾರ ದೋಚಿದ ಪ್ರಕರಣದಲ್ಲೂ ಭಾಗಿಯಾದ ಆಸಾಮಿ ಈತ. ರಫೀಕನ ಅದೃಷ್ಟ ಕೈಕೊಟ್ಟು ದುರದೃಷ್ಟ ಹೆಗಲೇರಿತ್ತು ಅನ್ಸುತ್ತೆ. ಆತ ಯಲ್ಲಾಪುರದ ಪ್ರಕರಣದಲ್ಲಿ ಭಾಗಿಯಾಗಿದ್ದೇ ಅವನಿಗೆ ಮುಳುವಾಯಿತು. ಅವನನ್ನ ಯಲ್ಲಾಪುರ ಪೊಲೀಸರು ಹಿಡಿದು ಹೆಡೆಮುರಿ ಕಟ್ಟಿದ್ದಾರೆ. ಹಲವು ಪ್ರಕರಣಗಳಲ್ಲಿ ನುಣುಚಿಕೊಂಡು ಪರಾರಿಯಾಗುತ್ತಿದ್ದ ರಫೀಕ್ ಅವನ ಅದೃಷ್ಟ ಕೆಟ್ಟು ಕೂತಿತ್ತು. ಯಲ್ಲಾಪುರ ಪೊಲೀಸರ ಕಾರ್ಯಾಚರಣೆ ಅವನ ಎಣಿಕೆಗಿಂತ ಚುರುಕಾಗಿತ್ತು. ಬ್ಯಾಂಕ್ಗೆ ಬೆಂಕಿ ಬಿದ್ದ ಸುದ್ದಿ ತಿಳಿಯುತ್ತಲೇ ಜಿಲ್ಲೆಯ ಉನ್ನತ ಪೊಲೀಸ್ ಅಧಿಕಾರಿಗಳ ತಂಡ ಉಮ್ಮಚ್ಕಿಗೆ ಬಂದಿಳಿಯಿತು. ಸ್ಥಳದಲ್ಲೇ ತುರ್ತು ಸಭೆ ನಡೆಸಿದ್ರು. ಎರಡು ತಂಡ ರಚಿಸಿದ್ರು. ಒಂದು ತಂಡ ತನಿಖೆ ಸ್ಥಳೀಯವಾಗಿ ಮಾಡಿದ್ರೆ, ಮತ್ತೊಂದು ತಂಡ ಜಿಲ್ಲೆಯ, ಹೊರ ಜಿಲ್ಲೆಯ, ರಾಜ್ಯದ ವಿವಿಧ ಭಾಗಗಳಲ್ಲಿ ತನಿಖೆಗೆ ಶುರು ಹಚ್ಕೊಂಡ್ರು. ಇದೇ ಕಾರಣದಿಂದಾಗಿ ಮೋಸ್ಟ್ ವಾಂಟೆಡ್ ಕ್ರಿಮಿನಲ್ ರಫೀಕ್ ಬಂಧನವಾಗಿದೆ. ದರೋಡೆಯ ಮಾಸ್ಟರ್ ಮೈಂಡ್ ಕ್ರಿಮಿನಲ್ ರಫೀಕ್ ತನ್ನ ಸಹಚರರೊಂದಿಗೆ ಮೊದಲೇ ತಿರುಗಾಡಿ ವಾತಾವರಣ ಗಮನಿಸಿದ್ದಾನೆ. ಎಷ್ಟೊತ್ತಿಗೆ ಹೇಗೆ ಎಂಬುದನ್ನು ಸ್ಕೆಚ್ ಹಾಕಿದ್ದಾನೆ. ಅದನ್ನು ತಂಡದ ಸದಸ್ಯರಿಗೆ ತಿಳಿಸಿದ್ದಾನೆ. ಅದರಂತೆ ದಿನಾಂಕ 11ರ ರಾತ್ರಿ ಮುಹೂರ್ತ ಫಿಕ್ಸ್ ಆಗೇ ಬಿಟ್ಟಿದೆ. ದರೋಡೆಕೋರರ ಗುಂಪು ಉಮ್ಮಚ್ಗಿಯ ಕರ್ನಾಟಕ ಗ್ರಾಮೀಣ ವಿಕಾಸ್ ಬ್ಯಾಂಕ್ನ ಕಿಟಕಿ ಮುರಿದು ಒಳ ಹೊಕ್ಕಿದೆ. ಹಣ ಒಡವೆ ಹುಡುಕಾಟ ನಡೆಸಿದೆ. ಕೈಗೆ ಏನೂ ಸಿಗದೇ ಇದ್ದಾಗ ರೊಚ್ಚಿಗೆದ್ದು ಬ್ಯಾಂಕ್ಗೆ ಬೆಂಕಿ ಹಚ್ಚಿ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಕಳ್ಳರ ಹುಡುಕಲು ಹೊರಟ ಯಲ್ಲಾಪುರ ಪೊಲೀಸರಿಗೆ ಸಣ್ಣ ಸುಳಿವು ಸಿಗದಿದ್ದರೂ ಪ್ರಯತ್ನ ಮುಂದುವರಿಸಿದ್ದು. ಯಲ್ಲಾಪುರ ಪೊಲೀಸರು ಸುಮಾರು 80ಕ್ಕೂ ಹೆಚ್ಚು ಸಿಸಿಟಿವಿಯನ್ನು ಪರೀಕ್ಷಿಸಿದ್ದಾರೆ. ಅದಾಗಲೇ ದರೋಡೆಕೋರರ ಸ್ವಿಫ್ಟ್ ಕಾರೊಂದು ಅನುಮಾನಾಸ್ಪದವಾಗಿ ಸಂಚರಿಸಿದ್ದು ಪೊಲೀಸರ ಗಮನಕ್ಕೆ ಬಂದಿದೆ.
ಅಲ್ಲದೆ ಅದರ ನಂಬರ್ ಪ್ಲೇಟ್ ಸಹ ಫೇಕ್ ಆಗಿತ್ತು. ನಂತರ ನಡೆದಿದ್ದೇ ರೋಚಕ. ಸಿನಿಮೀಯ ಮಾದರಿಯಲ್ಲಿ ನಟೋರಿಯಸ್ ರಫೀಕ್ನ ಬಂಧನವಾಗಿದೆ. ಕಾರು ಬೆಳಗಾವಿ ಹೊಕ್ಕಿರುವುದು ಖಾತ್ರಿಯಾಯಿತು ಯಲ್ಲಾಪುರ ಪೊಲೀಸರಿಗೆ. ಮಾಸ್ಟರ್ ಮೈಂಡ್ ರಫೀಕ್ ಕಾಸಬಾಗದ ವೋಡ್ಕಾ ಬಾರ್ ಸಮೀಪ ತಿರುಗಾಡುತ್ತಿರುವುದರ ಮಾಹಿತಿಯನ್ನು ಕಲೆ ಹಾಕಿದ್ರು. ಆ ಮಾಹಿತಿ ದೊರೆಯುತ್ತಲೇ ಅಲರ್ಟ್ ಆದ ಯಲ್ಲಾಪುರ ಪೊಲೀಸರು ಆತನ ಬಂಧನಕ್ಕೆ ಮುಂದಾಯಿತು. ಆಗ ನಡೆದದ್ದು ರೋಚಕ, ರೋಮಾಂಚಕ. ನೊಟೋರಿಯಸ್ ಕ್ರಿಮಿನಲ್ ರಫೀಕ್ ಪೊಲೀಸರಿಂದ ತಪ್ಪಿಸಿಕೊಳ್ಳುವುದು ಇದೇನು ಹೊಸದಾಗಿರಲಿಲ್ಲ. ಇಂತಹ ಅನೇಕ ಸನ್ನಿವೇಶಗಳನ್ನು ಎದುರಿಸಿದ್ದ ಕ್ರಿಮಿನಲ್ ರಫೀಕ್ ತನ್ನ ಕಿಸೆಯಿಂದ ಚಾಕು ತೆಗಿತಾನೆ, ಪೊಲೀಸರ ಜೀವಕ್ಕೆ ಅಪಾಯ ಆಗುವಂತೆ ಎರಗುತ್ತಾನೆ. ಆ ಸನ್ನಿವೇಶದಲ್ಲಿ PSI Rajashekhar Bandari ಮತ್ತು ಸಿಬ್ಬಂದಿ ಶಫಿ ಶೇಖ್ಗೆ ಗಾಯಗಳೂ ಆಗುತ್ತೆ. ಆದರೂ ಅವರು ಪಟ್ಟು ಬಿಡದೆ ಜೀವದ ಹಂಗು ತೊರೆದು ಹಿಡಿಯಲು ಮುಂದಾಗ್ತಾರೆ. ರಫೀಕ್ ಚಾಕುವಿನಿಂದ ತನಗೆ ತಾನೇ ತಿವಿದುಕೊಳ್ಳಲು ಪ್ರಾರಂಭಿಸ್ತಾನೆ. ಇದು ಆತನು ತಪ್ಪಿಸಿಕೊಳ್ಳುವ ತಂತ್ರಗಾರಿಕೆಯ ಒಂದು ಭಾಗವೆಂದು ಹೇಳಲಾಗ್ತಿದೆ. ಎಲ್ಲ ಪ್ರಯತ್ನದ ತರುವಾಯ ಆರೋಪಿಯನ್ನು ಬಂಧಿಸಿ ಬೆಳಗಾವಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿದ್ದು. ಕೃತ್ಯದಲ್ಲಿ ಭಾಗಿಯಾದ ಹುಕ್ಕೇರಿ ತಾಲೂಕಿನ ಗುಲ್ಜಾರ್ ಅಬ್ದುಲ್ ರೆಹಮಾನ್ ಮತ್ತು ಬೈಲಹೊಂಗಲ ತಾಲೂಕಿನ ಇಮ್ರಾನ್ ಕುತುಬುದ್ದೀನ್ ತಿಗಡಿ ಎಂಬುವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ ನ್ಯಾಯಾಂಗ ವಶಕ್ಕೆ ಒಪ್ಪಿಸಲಾಗಿದೆ. ಒಟ್ಟಿನಲ್ಲಿ ಕಳೆದ ಹಲವು ವರ್ಷಗಳಿಂದ ಈ ಮಾತು ಸತ್ಯವಾಗುತ್ತಿದೆ. ಅದೇನೆಂದರೆ, ಎಲ್ಲಿಯೂ ಸಿಗದ ಆರೋಪಿ ಅಪರಾಧಿ ಯಲ್ಲಾಪುರದ ಪೊಲೀಸರ ಕೈಗೆ ಸಿಗುತ್ತಾನೆ. ಇದೊಂದು ವಿಶೇಷ ಅಲ್ಲವೇ?